ಈಗ ತಮ್ಮನ್ನೆಲ್ಲ ಉದ್ದೇಶಿಸಿ ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಪುಟ್ಟಣ್ಣ ಅವರು ಒಂದು 2 ನಿಮಿಷ ಮಾತಾಡಬೇಕು ಅಂತ ಮನವಿ ಮಾಡ್ತೀವಿ.
ನಮ್ಮ ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು, ನಮ್ಮ ನಾಯಕರಾದ ಸನ್ಮಾನ್ಯ DK Shivakumar ಅವರೇ, ಮಾಜಿ ಸಂಸದರಾದಂಥ ನಮ್ಮ ನಾಯಕರಾದ DK Suresh ಅವರೇ, ಸನ್ಮಾನ್ಯ ಚಲುವರಾಯಸ್ವಾಮಿ ಅವರೇ, ಸನ್ಮಾನ್ಯ ಜಮೀರ್ ಅಹಮದ್ ಅವರೇ, ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಶಾಸಕ ಮಿತ್ರರೇ, ಎಲ್ಲ ಸಚಿವರುಗಳೇ, ವೇದಿಕೆ ಮೇಲಿರ್ತಕ್ಕ ನಮ್ಮ ಪಕ್ಷದ ಮುಖಂಡರೇ, ಮುಂದೆ ಇರ್ತಕ್ಕಂಥ ನನ್ನೆಲ್ಲ ತಂದೆ ತಾಯಿಂದಿರೇ, ಯುವಕ ಮಿತ್ರರೇ, ಎಲ್ಲ ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ, ನಾನೇನು ಹೆಚ್ಚಿನದಾಗಿ ನಿಮ್ಗೆ ಹೇಳ್ಬೇಕಾಗಿಲ್ಲ. ಆದರೆ ಕೆಲವು ಒಂದೆರಡು ವಿಷಯನ ಹೇಳಲಿಕ್ಕೆ, ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೀನಿ. ಸನ್ಮಾನ್ಯ ಕುಮಾರಸ್ವಾಮಿ ಅವರು ತಮ್ಮ ಮಗ ನಿಖಿಲ್ ಕುಮಾರಸ್ವಾಮಿ ಅವರು 2 ಬಾರಿ ಸೋತಿದ್ದಾರೆ. ಕುತಂತ್ರದಿಂದ ಷಡ್ಯಂತ್ರ ಮಾಡಿ ಸೋಲ್ಸ್ಬಿಟ್ರು. ಚನ್ನಪಟ್ಟಣದಲ್ಲಿ ನಿಮ್ಮ ಮಡ್ಲಿಗೆ ಹಾಕ್ತಾ ಇದ್ದೀನಿ ಅಂತೇಳಿ ಕಣ್ಣೀರನ್ನ ಸುರಿಸ್ತಾವ್ರೆ. ನಿಮಗೆಲ್ಲ ಗೊತ್ತಿರಬೇಕು, ನಿಖಿಲ್ ಕುಮಾರಸ್ವಾಮಿ ಸೋತದ್ದು ಮಂಡ್ಯದಲ್ಲಿ, ನೆಕ್ಸ್ಟ್ ಸೋತಿದ್ದು ರಾಮನಗರದಲ್ಲಿ. ಆದರೆ ಮತ್ತೆ ಚನ್ನಪಟ್ಟಣದಲ್ಲಿ ಬಂದು ಹೇಳ್ತಾವ್ರೆ ಸೋತಿದ್ದೀವಿ ನಾವು, ಸೋತಿದ್ದೀವಿ ಅಂತೇಳಿ. ಚನ್ನಪಟ್ಟಣದವ್ರು ನಿಮ್ಗೇನು ಅನ್ಯಾಯ ಮಾಡಲಿಲ್ಲ ಕುಮಾರಸ್ವಾಮಿ ಅವರು ದೇವೇಗೌಡರ ಕುಟುಂಬಕ್ಕೆ. ಎಲ್ಲ ಸ್ಥಾನಮಾನನೂ ಕೂಡ ಈ ದೇಶದಲ್ಲಿ ಅತ್ಯುನ್ನತ ಸ್ಥಾನವನ್ನು ಒದಗಿಸಿಕೊಟ್ಟಂಥ ಜಿಲ್ಲೆ ದೇವೇಗೌಡರ ಕುಟುಂಬಕ್ಕೆ ಈ ರಾಮನಗರ ಜಿಲ್ಲೆ. ಆದರೆ ನೀವು ಏನು ಮಾಡಿದ್ದೀರಿ ಇಲ್ಲಿ ರಾಮನಗರ ಜಿಲ್ಲೆಯಲ್ಲಿ? ನಿಖಿಲ್ ಕುಮಾರಸ್ವಾಮಿ ಮೊನ್ನೆ ಮಂಡ್ಯ, ನಿನ್ನೆ ರಾಮನಗರ, ಇವತ್ತು ಚನ್ನಪಟ್ಟಣ, ನಾಳೆ ಹಾಸನ. ಹಾಸನ ಗುಡಿಸ್ ರೆಡಿ ಮಾಡ್ಕೊಂಡವ್ರು ಹೋಗೋಕೆ. ನಿಮಗೆಲ್ಲ ಗೊತ್ತು, ಇವತ್ತು CP Yogeshwar ಅವರು 2 ಬಾರಿ ಇದೇ ಕುಮಾರಸ್ವಾಮಿ ಅವರ ವಿರುದ್ಧವಾಗಿ 2 ಬಾರಿ ಸೋತಿದ್ದಾರೆ. ಅದು ಆಧುನಿಕ ಭಗೀರಥ ಅಂತೇಳಿ ಎಲ್ಲ ಊರೂರುಗಳ ಮೆರವಣಿಗೆ ಮಾಡಿಸ್ಕೊಂಡು ಯಡಿಯೂರಪ್ಪನವ್ರ ಆದಿಯಾಗಿ ಕುಮಾರಸ್ವಾಮಿಯವರ ಆದಿಯಾಗಿ ಎಲ್ಲರೂ ಕೂಡ ಅವ್ರ ಜೊತೆಲಿದ್ದಾಗ ಬೆನ್ ತಟ್ತಿದ್ರು, ಭಗೀರಥ ಭಗೀರಥ ಅಂತ, ಆಧುನಿಕ ಭಗೀರಥ ಅಂತ. ಅಂಥವನ್ನ 2 ಬಾರಿ ನಾವು ಸೋಲ್ಸಿದ್ವಿ. ಇವತ್ತು ನಾವು ಕೈ ಹಿಡಿಬೇಕಾಗಿರೋದು CP Yogeshwar ಅವ್ರನ್ನ.
ಇವತ್ತು ನೆನ್ನೆ ದಿನ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಕಳ್ಳರು ಕಳ್ಳರೆಲ್ಲ ಒಂದಾಗ್ಬಿಟ್ಟವ್ರೆ ಅಂತ. ಅವನ ಮಗನಿಗೆ ಸಪೋರ್ಟ್ ಮಾಡಿದರೆ ಯೋಗೇಶ್ವರ್ ಒಳ್ಳೆಯವನು, ಆಧುನಿಕ ಭಗೀರತ್ನೆ. ಆದರೆ ನಾವೆಲ್ಲ ಏನು ಅವರೆಲ್ಲ ತುಳಿಸ್ಕೊಂಡು ಈಚೆಗೆ ಬಂದು ಬಾಲಕೃಷ್ಣ ಅವ್ರು ಹೇಳ್ದಂಗೆ CP ಯೋಗೇಶ್ವರನ್ನು ಕೂಡ ಮುಗಿಸ್ಬಿಟ್ಟಿದ್ರು ಈಗಲೇ. CP ಯೋಗೇಶ್ವರನ್ನ ಜೊತೆಲಿ ಇಟ್ಕೊಂಡು ಅವ್ರ ಬಾವನ್ನ MP ಮಾಡಿದ್ರು, ಡಾಕ್ಟರ್ ಮಂಜುನಾಥ್ ಅವ್ರನ್ನ. MP ಮಾಡುವಂಥ ಸಂದರ್ಭದಲ್ಲಿ ಮಂಜುನಾಥ್ಗೆ ಆರೋಗ್ಯ ಸಚಿವ ಆಗ್ತಾರೆ. BJP high command ಒಪ್ಕೊಬಿಟ್ಟದೆ, ಹೃದಯವಂತ ಅವರು ಈ ದೇಶದ ಆರೋಗ್ಯ ಸಚಿವ ಅಂತೇಳಿ ಎಲ್ಲ ಚರ್ಚೆ ಆಯಿತು. ಯೋಗೇಶ್ವರ್ ಇಟ್ಕೊಂಡು ಅಲ್ಲಿ ಅವ್ರನ್ನ MP ಮಾಡಿದ್ರು. ಕುಮಾರಸ್ವಾಮಿ ಯೋಚನೆ ಮಾಡಿದ್ರು, ನಮ್ಮ ಮನೆಗೆ ಹೆಂಗಿರು ಮಂತ್ರಿ ಸ್ಥಾನ ಬರ್ತದೆ, ನಿನ್ನೆ ಮೊನ್ನೆ ಈಚೆಗೆ ಬಂದು ಕರ್ಕೊಂಬಂದು ನಮ್ಮ ಭಾವನ ಅವನಿಗೆ ಯಾಕೆ ಮಂತ್ರಿ ಸಿಗಬೇಕು, ನಾನೇ ಆಗಬೇಕು ಅಂತೇಳಿ ಅವ್ರ ಭಾವನ್ನ ತಪ್ಪಿಸಿ ಅವರೇ ಹೋಗಿ ಮಂಡ್ಯದಲ್ಲಿ ನಿಂತ್ಕೊಂಡು ಗೆದ್ದು ಈಗ ಕೇಂದ್ರ ಸಚಿವರಾದರು. ಪಾಪ ನಿಖಿಲ್ ಕುಮಾರಸ್ವಾಮಿಗೆ MP seat ಕೊಟ್ಟಿದ್ರೆ ಮಂಡ್ಯದಲ್ಲಿ ಅವನೇ MP ಆಗಿರೋನು. ಕುಮಾರಸ್ವಾಮಿ ಅವರು ಇಲ್ಲಿ MLA ಆಗಿರೋರು. ಡಾಕ್ಟರ್ ಮಂಜುನಾಥ್ ಆರೋಗ್ಯ ಸಚಿವರಾಗಿದ್ದವರು. ತಂತ್ರ ಮಾಡಿದವ್ರು ನಾವಾ? ಇವೆಲ್ಲನೇ ಕುತಂತ್ರ ಮಾಡಿದವ್ರು ನಾವಾ? ಬಾವನ್ನ ಮಗನಿಗೆ ಬಿಟ್ಟಿಲ್ಲ, ಇನ್ನು ನಮ್ಮನ್ನೆಲ್ಲಿ ಬಿಡ್ತಾರೆ, ಯೋಗೇಶ್ವರನ್ನೆಲ್ಲಿ ಬಿಡ್ತಾರೆ? ದಯಮಾಡಿ ಈ ತಂತ್ರ ಕುತಂತ್ರ ಎಲ್ಲನೂ ಮಾಡ್ತಕ್ಕಂಥವ್ರು ಕುಮಾರಸ್ವಾಮಿ ಅವರೇ. ಸನ್ಮಾನ್ಯ DK Suresh ಅವರು, DK Shivakumar ಅವರು, CP Yogeshwar ಅವರು ಅವ್ರ ವಿರುದ್ಧ ಮಾಡಿದ್ರು ಕೂಡ MP ಎಲೆಕ್ಷನಲ್ಲಿ ಇವತ್ತು ಅವ್ರ ಕೈ ಹಿಡಿತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಟ್ಟು, ಇಲ್ಲಪ್ಪ ನಮ್ಮ ಜಿಲ್ಲೆಯಲ್ಲಿ ನೀನು ಚೆನ್ನಾಗಿ ಕೆಲಸ ಮಾಡಿದ್ಯಾ, ಕೆರೆಗಳಿಗೆ ನೀರು ಕೊಟ್ಟಿದ್ಯಾ, ನಿನ್ನ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ ನಾವು ಅಂತೇಳಿ ನಿಮ್ಮ ಮುಂದೆ ಕರ್ಕೊಂಡು ಬಂದು ಇವತ್ತಿನ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಮಾಡವ್ರೆ. ಈ ತಪ್ಪ ಇದು? ಈ ತಪ್ಪ? ನಿಖಿಲ್ ಕುಮಾರಸ್ವಾಮಿ ನೆಕ್ಸ್ಟ್ ಎಲೆಕ್ಷನ್ ಚನ್ನಪಟ್ಟಣ ನಿಲ್ತಾನೇನ್ರಿ? ಸತ್ಯ ಮಾಡಕ್ಕೆ ಹೇಳೋನ್ಗೆ ನಿಲ್ತಾರ ಇಲ್ಲಿ? ಮತ್ತೆ ಮೇನಲ್ಲಿ ಹೋದ್ರು ಹಾಸನಕ್ಕೆ, ಈ ವರ್ಷದ ಮೇನಲ್ಲಿ ಪ್ರಜ್ವಲ್ ರೇವಣ್ಣ ರೇವಣ್ಣನ ಮಗ ಅಲ್ಲ, ಇವನ್ ನನ್ನ ಮಗ ಅಂತ ಹೇಳಿದ್ರು. ಮುಂದಿನ ತಿಂಗಳಿಗೆ ಆಲೆ ನಾವೆಲ್ಲ ಬೇರೆ ಬೇರೆ ಆಗ್ಬಿಟ್ಟಿದ್ದೀವಿ, ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅಂದ್ಬಿಟ್ರು.
ಅದೇ ಥರ ಎಲ್ಲ ಸಂದರ್ಭಗಳಲ್ಲೂ ಕೂಡ ಎರಡೆರಡು ರೀತಿ ಮಾತಾಡ್ತಾರೆ, ಎರಡೆರಡು ನಾಲಿಗೆ. ಹಾಗಾಗಿ ನೀವೆಲ್ಲರೂ ಕೂಡ ನಿಮ್ಮಲ್ಲಿ ನಾನು ಚನ್ನಪಟ್ಟಣ ತಾಲೂಕಿನ ಎಲ್ಲ ಜನತೆಯಲ್ಲಿ ನಾನು ಮನವಿ ಮಾಡ್ತೀನಿ, ದಯಮಾಡಿ ಈ ಬಾರಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ DK Shivakumar ಅವರು ಇವತ್ತು 5 ಗ್ಯಾರಂಟಿಗಳನ್ನು ಏನು ಕೊಟ್ಟಿದ್ದಾರೆ, ಅದೇ ರೀತಿ 500 ಕೋಟಿಗೂ ಹೆಚ್ಚು ಅಭಿವೃದ್ಧಿ ಕಾರ್ಯಗಳನ್ನು ಇವತ್ತು ಚನ್ನಪಟ್ಟಣ ತಾಲೂಕಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇವೆಲ್ಲವನ್ನು ಕೂಡ ಮುಂದುವರಿಸಬೇಕು, ಇದಕ್ಕೆ ಬೆಂಬಲವನ್ನು ತಾವೆಲ್ಲ ಕೂಡ ಕೊಡಬೇಕು, CP ಯೋಗೇಶ್ವರನ್ನ ಗೆಲ್ಲಿಸಬೇಕು, ಕಾಂಗ್ರೆಸ್ ಅಭ್ಯರ್ಥಿಯನ್ನು ತಾವೆಲ್ಲರೂ ಕೂಡ ಗೆಲ್ಲಿಸೋದ್ರ ಮುಖಾಂತರ ಈ ಚನ್ನಪಟ್ಟಣದ ತಾಲೂಕಿನ ಅಭಿವೃದ್ಧಿಗೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ನಾನೆಲ್ಲರೂ ಕೂಡ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡಿ, ತಾವೆಲ್ಲರೂ ಕೂಡ ಮಾಡ್ತೀರಾ ಅದನ್ನ ಅಂತ ಹೇಳಿ ತಾವೆಲ್ಲರೂ ಒಂದೇ ಒಂದ್ಸಲ ಅವರಿಗೆ ಕೈ ಎತ್ತಿ CP ಯೋಗೇಶ್ವರನ ಗೆಲ್ಲಿಸ್ತೀವಿ ಅನ್ನೋಂಥ ಮಾತು ತಾವೆಲ್ಲರೂ ಕೂಡ ಹೇಳಬೇಕು, ಆತನಿಗೆ ಅವಕಾಶ ಒಂದು ಆಶೀರ್ವಾದವನ್ನು ಮಾಡಬೇಕು ಅಂತೇಳಿ ತಮ್ಮೆಲ್ಲರೂ ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಪುಟ್ಟಣ್ಣವ್ರಿಗೆ ಧನ್ಯವಾದಗಳು. ಈಗ ಕೃಷಿ ಸಚಿವರಾದಂಥ ನಮ್ಮೆಲ್ಲರ ನಾಯಕರಾದಂಥ ಸನ್ಮಾನ್ಯ ಚಲುವರಾಯಸ್ವಾಮಿಯವರವರು ತಮ್ಮನ್ನು ಉದ್ದೇಶಿಸಿ ಒಂದು 2 ನಿಮಿಷ ಮಾತಾಡಬೇಕು ಅಂತ ಮನವಿ ಮಾಡ್ಕೋತೀವಿ.
ಕೊನೆಯ ಹಂತಕ್ಕೆ ತಲುಪಿರ್ತಕ್ಕಂಥ ಉಪಚುನಾವಣೆಯ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿ ಕೂತಿರ್ತಕ್ಕಂಥ ನಮ್ಮೆಲ್ಲರ ನಾಯಕರು, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದಂಥ DK ಶಿವಕುಮಾರ್ಜಿಯವರೇ, ರಾಮಲಿಂಗಾರೆಡ್ಡಿಯವರೇ, ಅಭ್ಯರ್ಥಿಗಳಾದಂಥ ಯೋಗೇಶ್ವರೇ, ಎಲ್ಲ ಮಂತ್ರಿಗಳ ಸ್ನೇಹಿತರೇ ಮತ್ತು ಶಾಸಕ ಸ್ನೇಹಿತರೇ, ಪಕ್ಷದ ಎಲ್ಲ ಅಧ್ಯಕ್ಷರುಗಳೇ, ಮುಖಂಡರುಗಳೇ ಮತ್ತು ನಮ್ಮ ಎದುರು ಕೂತಿರ್ತಕ್ಕಂಥ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ನನ್ನೆಲ್ಲ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಈಗಾಗಲೇ ಸಾಕಷ್ಟು ಜನ ಮಾತನಾಡಿದ್ದಾರೆ. ಭಾಳ ಮುಖ್ಯವಾಗಿ ಅಭ್ಯರ್ಥಿಗಳು, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಭಾಷಣ ನೀವೆಲ್ಲರೂ ಕೇಳಬೇಕಾಗಿತ್ತು. ಈ ಚುನಾವಣೆ ಬಹುಶಃ ಅವರಿಗೆ ಅರಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ದೇವೇಗೌಡರಿಗೆ, ಕುಮಾರಸ್ವಾಮಿಯವರಿಗೆ. ಅವ್ರು ಮಾತನಾಡೋ ರೀತಿಯಲ್ಲೇ ನಿಮಗೆ ಗೊತ್ತಾಗುತ್ತೆ. ಅವರಿಗೆ ಚುನಾವಣೆ, ಅವ್ರು ಮಾಡಿರೋ ಕಾರ್ಯಕ್ರಮ ಏನೂ ಇಲ್ಲ ರಾಮನಗರ ಜಿಲ್ಲೆ ಚನ್ನಪಟ್ಟಣದಲ್ಲಿ, ಅಥವಾ ಅಭಿವೃದ್ಧಿ ಕೆಲಸದ ಬಗ್ಗೆ ಮಾತನಾಡಲಿಕ್ಕೆ ಏನೂ ಇಲ್ಲ. ಮಾತೆತ್ತಿದ್ರೆ DK Shivakumar, ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಸರ್ಕಾರ ತೆಗಿತೀವಿ, DK Shivakumar ಬಗ್ಗೆ ಇಲ್ಲ ಸಲ್ಲದ ಮಾತನಾಡೋದು. ಇವ್ರಿಗೆ ಏನಾರು ಒಂದು ಸ್ವಲ್ಪ ನಾಲಿಗೆ ಹಿಡಿತದಲ್ಲಿ ಇದೆಯಾ ಕುಮಾರಸ್ವಾಮಿಗೆ ಅಂತೇಳಿ ನನಗಂತೂ, ನಾನು ಇವ್ರ ಜೊತೆಲಿ ಇದ್ವಲ್ಲ, ಹಿಂದೆ ತಿರುಗಿ ನೋಡ್ಕೊಂಡ್ರೆ ನಮಗೆ ಅಸಹ್ಯ ಆಗುತ್ತೆ. ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಮಾತನಾಡೋ ರೀತಿನ ಕಲ್ತ್ಕೋಬೇಕು. ಕಲ್ಸೋಕ್ಕೆ ಅವ್ರ ತಂದೆ ಇದ್ದರು, ಪ್ರಧಾನಿ ಆಗಿದ್ದರು. ನನಗಂತೂ ನೀವು ಯಾರು ಒಪ್ತೀರೋ ಗೊತ್ತಿಲ್ಲ, ರಾಮನಗರದ ಜಿಲ್ಲೆಯವರು, ಮಂಡ್ಯದವರು ಒಪ್ಪೋದೇನೋ, ನಾನು ನಿಮ್ಮೋನೆ, ಆದರೆ ನಮಗೆ ಈ ಮಾತಿನ ನಡವಳಿಕೆ ನಾವೆಲ್ಲರೂ ಸಹ ತಲೆ ಬಗ್ಸೋ ಅಂತ. ಏನ್ರಿ ಅವರು ವೈಯಕ್ತಿಕವಾಗಿ ಮಾತನಾಡೋದು? ಚುನಾವಣೆ ಬಂದು ಚುನಾವಣೆ ಕಾರ್ಯಕ್ರಮ ಹೇಳಬೇಕು. ಅವ್ರೇನಾರ ಮುಖ್ಯಮಂತ್ರಿಯಾಗಿ, ಶಾಸಕರಾಗಿ ಈ ಕ್ಷೇತ್ರಕ್ಕೆ ಏನಾರ ಮಾಡಿರೋ ಅಭಿವೃದ್ಧಿ ಕೆಲಸ ಇದ್ದರೆ ಹೇಳಬೇಕು. ನನ್ನ ಮಗನಿಗೆ ಓಟ್ ಕೊಡಿ ಅನ್ನೋದಕ್ಕೆ ಹಿನ್ನೆಲೆ ನಾನು 6 ವರ್ಷದಿಂದ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಇಂಥದ್ದು ಮಾಡಿದ್ದೀನಿ. ವಿಧಾನಸಭೆಯಲ್ಲಿ ಹೋಗಿ ಹೇಳ್ತಾರೆ, 5 ವರ್ಷ ನಾವು ಹಳ್ಳಿಗೆ ಹೋಗಬಾರ್ದು, ಕೊನೆ ಒಂದು ವಾರದಲ್ಲಿ ಹೋಗಿ ಅವ್ರಿಗೇನು ಬೇಕೋ ಸ್ವಲ್ಪ ಸಮಾಧಾನವಾಗಿ ತೃಪ್ತಿ ಆಗೋಟ್ಟು ಮಾಡಿದ್ರೆ ಚುನಾವಣೆಯಲ್ಲಿ ಗೆಲ್ಬೋದು. 5 ವರ್ಷ ಜನರ ಜೊತೆ ಇದ್ದರೆ ಗೆಲ್ಲಿಕ್ಕಾಗಲ್ಲ ನನ್ನ ಅನುಭವದಲ್ಲಿ ಅಂತ. ಹಂಗಾರೆ ಇವ್ರ ಅನುಭವದಲ್ಲಿ ರಾಮನಗರ, ಚನ್ನಪಟ್ಟಣ ಇಲ್ಲೆಲ್ಲ ಇದನ್ನೇ ಮಾಡ್ಕೊಂಬಂದಿದ್ದಾರೆ. ಈಗೂ ಓಟ್ ಹಾಕಿದ್ರೆ ನಮ್ಮನ್ನು ನಿಮ್ಮನ್ನು ಬೇರೆ ದೇಶದಲ್ಲಿ, ದೇಶದ ಬೇರೆ ರಾಜ್ಯಗಳಲ್ಲಿ ಅಥವಾ ಕರ್ನಾಟಕದ ಬೇರೆ ಭಾಗದಲ್ಲಿ ನಮ್ಮ ಈ ಹಳೆ ಮೈಸೂರಿನ ಭಾಗದ ಜನನ ಏನಂತಾರೆ ಅವರೆಲ್ಲ ಏನು ಮಾತನಾಡ್ಬೋದು ಅಂತ ಯೋಚನೆ ಮಾಡಿ. ಯಾವುದೋ ಒಂದು ವೇದಿಕೆಯಲ್ಲಿ ಮಾತಾಡಿಲ್ಲ, ಯಾವುದೋ ಊಟ ಮಾಡ್ತಾ ಮಾತಾಡಿಲ್ಲ, ಕಾಫಿ ಕುಡ್ದ ಮಾತಾಡಿಲ್ಲ. ಪವಿತ್ರವಾದಂಥ ನಮ್ಮೆಲ್ರಿಗೂ ಒಂದು ರಾಜ್ಯದ ಒಂದು ದೇವಸ್ಥಾನ ಅಂತ ಅನ್ನುವಂಥ ಒಂದು ಪವಿತ್ರವಾದಂಥ ವಿಧಾನಸಭೆಯಲ್ಲಿ ಒಂದು ವಾರ ಕೊನೆಯಲ್ಲಿ ಜನರಿಗೆ ತೃಪ್ತಿಪಡಿಸೋದು ಸಾಕು, 5 ವರ್ಷ ಅವ್ರ ಕಡೆ ಹೋಗಬಾರ್ದು ಅಂತ ಮಾತಾಡ್ತಾರೆ. ಇಂಥವ್ರಿಗೆ ಓಟ್ ಕೊಟ್ಟರೆ ನಮ್ಮನ್ನು ಯಾವ ರೀತಿ ಅಳತೆ ಮಾಡ್ತಾರೆ ಈ ರಾಜ್ಯದ, ಈ ರಾಷ್ಟ್ರದ ಜನ ಅನ್ನೋದನ್ನು ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು ದಯವಿಟ್ಟು. DK Shivakumar ಏನ್ರಿ 96ರಲ್ಲಿ ಯಾವುದೋ ರೀತಿಯಲ್ಲಿ ಇವ್ರ ಋಣ ಅವ್ರ ಮೇಲೆ ಇದೆ, ಅವ್ರ ಋಣ ಇವ್ರ ಮೇಲೆ ಇಲ್ಲ. ಯಾವ್ಯಾವ ಸಂದರ್ಭದಲ್ಲಿ DK Shivakumar ಅವ್ರನ್ನ ಉಪಯೋಗಿಸ್ಕೊಂಡಿದ್ರು ಅಂತ ಚರಿತ್ರೆಯಲ್ಲಿ ಹೇಳ್ಬೇಕೇನ್ರಿ? ನಾನು ಅಲ್ಲೇ ಇದ್ದೆ, ಗೊತ್ತಿದೆ ನನಗೆ. ಅಲ್ಲೋಗಿ DK Shivakumar ಅವ್ರ ಹತ್ರ ಮೀಟಿಂಗ್ ಮಾಡೋದು, ಇಲ್ಲಿ ಬಂದು DK Shivakumar ಹತ್ರ ಲಘುವಾಗಿ ಮಾತಾಡೋದು, ಇದೇ ನೀವು ಕಲ್ತಿರೋ ಬುದ್ಧಿ, ಇದೇ ನೀವು ಕಲ್ಸಿರೋ ಬುದ್ಧಿನ ದೇವೇಗೌಡರು ಸಾಹೇಬ್ರೆ, ಕುಮಾರ್.